ಚಾಲು. ನಮಸ್ಕಾರ ಅಣ್ಣ.
ನಮಸ್ಕಾರ ಸಾಹೇಬ್ರೆ.
ನಮಸ್ಕಾರ ರೈತ ಬಾಂಧವರೇ, ತಮ್ಮೆಲ್ಲರಿಗೂ ಭೀಮಾಶಂಕರ್ ಮಾಡುವ ನಮಸ್ಕಾರಗಳು. ಸಾಕಷ್ಟು ವಿಡಿಯೋಗಳು ಈಗಾಗಲೇ ಸಾಯಿಲ್ ಮಲ್ಟಿಪ್ಲೇಯರ್ ಕುರಿತು ನಾನು ವಿಡಿಯೋಗಳನ್ನು ನಿಮಗೆ ಸಾಕಷ್ಟು ಮಾಡಿಕೊಟ್ಟಿದ್ದೀನಿ. ಈ ಒಂದು ಪ್ಲಾಟಿಂದು ಬಹಳ ಅಂದ್ರೆ ಬಹಳ ವಿಶೇಷತೆ ಅನ್ಸದ ನಮಗೆ. ಅವ್ರಿಗೂ ಸಾಯಿಲ್ ಮಲ್ಟಿಪ್ಲೇಯರ್ ಬಹಳ ಇಷ್ಟ ಆಗ್ಯದ. ಅದ್ರ ಸಂಬಂಧ ಈ ಒಂದು ತಿಂಗಳಿಂದ ಬಂದ್ರೆ ವಿಡಿಯೋ ಮಾಡಿಕೊಟ್ಟಿದ್ದಲ್ಲ ಅವರು. ಈಗ ಇನ್ನೂ ಬಂದಾಗ ಮಾಡ ಬಂದಿದ್ರು. ಅದಕ್ಕೆ ನಾವು ಒಂದು ತಿಂಗಳು ಬಂದಾಗ ಒಂದು ಮೊಳಕಾಲ್ ಮಟ್ಟ ಇತ್ತು. ಇವಾಗ ಈ ಒಂದು ವಿಡಿಯೋ ಮಾಡಕ್ಕೆ ಬಂದಿದ್ದೀವಿ. ಅವರು ಹೆಂಗೆ ಬಳಸಿದ್ರು, ಅದರಿಂದ ಏನಾಯಿತು ಅನ್ನೋದ್ರ ಬದಲ್ದಾಗ ನಾ ಈಗ ಚರ್ಚೆ ಮಾಡ್ತೀನಿ. ತಮ್ಮ ಹೆಸರಿಗೆ ಪರಿಚಯ ಮಾಡಿಕೊಡ್ರಿ ಅಲ್ರಿ.
ನಮ್ಮ ಹೆಸ್ರು ಮಹೇಶ್ ಶಿವಪ್ಪ ನಾಗರಳ್ಳಿ ಸರ್ ನಮ್ಮದು.
ಮಹೇಶ್ ಶಿವಪ್ಪ ನಾಗರಳ್ಳಿ ರೀ.
ಹಾಂ, ಊರು ಸುರಿಗೇಳಿ ರೀ.
ಊರು ಸುರಿಗೇಳಿ, ತಾಲೂಕು ರೀ?
ತಾಲೂಕು ಸಿಂದಗಿ, ಜಿಲ್ಲಾ ವಿಜಯಪುರ ಸರ್.
ಜಿಲ್ಲಾ ವಿಜಯಪುರ.
ಹ್ಞೂ.
ಬಟ್ ನೀವು ಕಬ್ಬು ಮಾಡಾಕತ್ತೆ ಎಷ್ಟು ವರ್ಷ ಆಯ್ತು ಸರ್ ಈಗ?
ಕಬ್ಬು ಮಾಡ್ಲಕತ್ತು ನಮ್ಮ ಅಪ್ಪಾಜಿ ಕಾಲದ ಹಿಡಿದು ಮಾಡ್ತಾರೆ ರೀ.
ಮಾಡ್ತಾರೆ.
ಹಾಂ, ಈಗ ಒಂದು ಮೂವತ್ತೈದು ನಲ್ವತ್ತು ವರ್ಷದಿಂದ ಮಾಡ್ತಾರೆ ರೀ.
ಹಾಂ ಹಾಂ.
ಆದ್ರೆ ಅವಾಗ ಬೇರೆ ಮಾಡ್ತಾರೆ, ಮೂರು ಪೂಟ, ಎರಡು ಪೂಟ ಹಿಂಗೆ ಹಿಂಗೆ ಹೊಡಿತೀರಿ.
ಹ್ಞೂ ಹ್ಞೂ
ಅವಕ್ಕೆ ಭಾಳ ಕಮ್ಮಿ ಸೈಜ್ ದೊಡ್ಡದು ಮಾಡ್ತಿದ್ದಲ್ಲ.
ಅದೇ ಎರಡು ಫೂಟ, ಒಂದು ದೊಡ್ಡ ಫೂಟ್ ಮಾಡಿದ್ರೆ ಹೊಲಕ್ಕೆ ಬೆಳೆಯಂಗಿಲ್ಲ ಅಂತ ಅವ್ರು ರೂಢಿ.
ಹ್ಞೂ. ಬೆಳೆ ಅಂತ ಹತ್ತಿ ಮಾಡ್ತಾರೆ ರೀ ಅವರು.
ಹ್ಞೂ ಹ್ಞೂ ಹ್ಞೂ
ಈಗ ನಾವೇನು ಮಾಡಿದೇವೆ ರೀ, ಇದು ಹತ್ತು ಫೂಟ್ ಆಗಲ್ಲ ಸರ್ ನಮ್ಮದು.
ಹತ್ತು ಫೂಟ್ ಮಾಡಿರಿ.
ಹತ್ತು ಫೂಟ್ ಮಾಡೇವ್ರಿ.
ಹ್ಞೂ ಹ್ಞೂ
ಹ್ಯಾಂಗಂದ್ರೆ ನಾವು ಆತದೋ ಇಲ್ಲೋ ಅನ್ಕೋತಾವ ಅಲ್ಲಿ ಒಂದು ಕೆಲವೊಂದು ವಿಡಿಯೋ ನೋಡಿದೇನ್ರ, ಆರು ಫೂಟ್ ಮಾಡ್ತಾರೆ, ಎಂಟು ಫೂಟ್ ಮಾಡ್ತಾರೆ ಅಂತೇಳಿ.
ಹ್ಞೂ ಹ್ಞೂ
ನಾ ಹತ್ತು ಫೂಟ್ ಸೈಜ್ ಮಾಡ್ಬೇಕಂತೇಳಿ ಡ್ರಿಪ್ ಮಾಡಿ ಹತ್ತು ಫೂಟ್ ಮಾಡೇವ್ರಿ.
ಹ್ಞೂ ಹ್ಞೂ
ಆದ್ರೆ ಈಗ ಈ ಥರ ಆಗ್ಯದ ನೋಡ್ರಿ ಒಣಗಂಡಿಗೆ.
ಇದು ಹತ್ತು ಫೂಟ್ ಆಗಿದ್ದಕ್ಕೆ ರೈತರದು ಒಂದು ಏನಾಗ್ಬಿಡ್ತಂತಂದ್ರೆ ಬೆಳಿತನಂಗೆ ಒಂದು ನೀವು ಕಲಿಸ್ಕೊಟ್ರಿ ಅಂದ್ರೆ ಸಾಲಿಗೆ ಸಾಲು ಕೊಡೋದು ಇದು ನೋಡ್ಬೋದು. ಇದು ಇದು ಎರಡು ಎಲ್ಲ ಕೂಡ ಎರಡೂವರೆ ತಿಂಗಳ ಕಬ್ಬು ಅದ, ಎರಡೂವರೆ ಪೌಣೆ ಮೂರು ತಿಂಗಳ ಸಾಲಿಗೆ ಸಾಲು ಕಬ್ಬು ಕುಡಿಯೋದು ಪೂರಾ ಹತ್ತು ಫೂಟ್ ಸಾಲಿದ್ರು.
ಈಗ ಕೂಡ್ಯಾದ್ರಿ ಸಾಲಿ ಸಾಲಿ. ಈಗ ಈಗ ಮುಂಜಾನೆ ಈಗ ಈಗ ಒಳಗೆ ಹೋಗ್ರಿ ಸರ್, ಹಿಂಗೆ ಮುಂಜಾನೆ ಒಳಗೆ ಬಂದ್ರೆ ಇಬ್ಬಾನಿ ನೀರು ಬಿಡಿತ ನಮ್ಗೆ ಯಾಕಂದ್ರೆ.
ಹ್ಞೂ ಹ್ಞೂ ಮೈಗೆ ಬಡಿತೈತಿ ಹತ್ತು ಫೂಟಿನ ಸಾಲು.
ಹ್ಞೂ ಸರ್, ಪೂರಾ ಕುಡಿಯೋದ್ರಿ ಈಗ ರೀ. ಹತ್ತು ಫೂಟ್ ಹತ್ತು ಫೂಟ ಸೈಜ್ ಆಗಲ್ಲ ರೀ ಅದು.
ಹ್ಞೂ ಕೂಡ್ಯದ ಕೂಡ. ಹ್ಞೂ ಹ್ಞೂ ಹ್ಞೂ
ಆದ್ರೆ ಆದ ಆದ್ರೆ ನಮ್ಗೆ ಇದು ಇದೇ ಚಲೋ ಅನ್ಸ್ತದೆ ಸರ್. ಆರು ಫೂಟ ಐದು ಫೂಟ ಆತಾರಲ್ಲ, ಅದಕ್ಕಿಂತ ನೀರು ಕಮ್ಮಿ ಹೋಗ್ತದೆ ರೀ ಅದಕ್ಕೆ.
ಅದ್ರಗಿಂತ ಇದು ಹ್ಞೂ ಇತ್ತು.
ಕಮ್ಮಿ ಹೋಗ್ತದ, ಮುಂದೆ ಏನಾಗ್ತದ, ಇಳುವರಿ ಜಾಸ್ತಿ ಇದೆ ರೀ ಅದು.
ಹಾಂ ರೀ. ಈಗ ಐತ್ರಿ ಹತ್ತು ಫೂಟ್ ಮಾಡಿದ್ದು ಆಯ್ತು ಸರ.
ಹಾಂ.
ಸಾಯಿಲ್ ಮಲ್ಟಿಪ್ಲೇಯರ್ ಬಳಸೋದ್ರಿಂದ ನಿಮ್ಗೆ ಏನು ಅನಿಸ್ತೈತಿ ರೀ?
ಈಗ ಸರ್ಕಾರ ಗೊಬ್ಬರನೇ ಸನಿ ತರಬಾರ್ದು ನಂಗೆ ರೀ.
ಇದಕ್ಕೆ ಏನ್ರಿ ಎಷ್ಟು ಗೊಬ್ಬರ ಹಾಕಿರಿ ಸರ್ಕಾರಿ ಗೊಬ್ಬರ ಇದಕ್ಕೆ?
ಸರ್ಕಾರ ಗೊಬ್ಬರ ವರ್ಷ ನಾವು ಹೋದ ವರ್ಷ ಅಂತ ಸರ್ಕಾರ ಗೊಬ್ಬರ ಹಾಕಿಲ್ಲ ಸರ್ ಅದಕ್ಕೆ.
ಇಲ್ಲಿ ಈ ವರ್ಷ ಏನು ಹಾಕಿರಿ ನೀವು?
ಈ ವರ್ಷ ಏನೊಂದು ಹಿಡಿ ತಂದಿಲ್ಲ ನಾವು ಆ ಕಡೆ.
ಒಟ್ಟೆ ಇಟ್ಟು ಕಬ್ಬು ಬೆಳೆದದ, ಎಷ್ಟು ತಿಂಗಳ ಕಬ್ಬು ಅದ ರೀ ಇದು?
ಹಾಂ, ಇದು ಜನವರಿ ಎರಡನೇ ತಾರೀಕಿಗೆ ಕಟ್ ಮಾಡ್ಯಾರ ನಾವು ಇದಕ್ಕೆ.
ಇವತ್ತು ಹೆಚ್ಚು ಕಡಿಮೆ ಅಂದ್ರೆ ಫೆಬ್ರವರಿ, ಮಾರ್ಚ್, ಏಪ್ರಿಲ್, ಮೂರು ತಿಂಗಳದ ಹತ್ತು ದಿನದ ಅದು ಕಬ್ಬು
ಹ್ಞೂ, ಮೂರು ತಿಂಗಳು ಹತ್ತು ಒಂದು ತಿಂಗಳು ತೆಗಿ ಚಿಗ್ಯಾಕೆ ಹೋಗ್ತಲ್ಲ ರೀ ಫಸ್ಟಿಗೆ.
ಸಿಗ್ಯಾಕ ಹೋತದ.
ಒಂದು ತಿಂಗಳು ಚಿಗ್ಲಿಕ್ಕೆ ಹೋಗ್ಯದ, ಮೂರು ತಿಂಗಳು ಕಬ್ಬು ಆದಿದು. ಆದ್ರೆ ಈಗ ನಾಲ್ಕು ನಾಲ್ಕು ಗಣಿಕೆ ಇದೆ ಬಡ್ಡ್ಯಾಗ.
ನಾಲ್ಕು ಐದು ಗಣಿಕೆ ಅದ.
ಹಾಂ, ನಾಲ್ಕು ಅಂತ ಮಿನಿಮಮ್ ಕಾಣಕಂತ ಕಾಣದೆ ನಾಲ್ಕು ಗಣಿಕೆ ಕಾಣ್ತದೆ.
ಇನ್ನೊಂದು ಏನಂದ್ರಿ, ಕರೆಕ್ಟ್ ನಾವು ಒಂದು ತಿಂಗಳ ಹತ್ತು ದಿನ ಹಿಂದೆ ಬಂದಾಗ ಮೊಳಕಾಲ್ ಮಠ ಆಯಿತು.
ಹಾಂ ರೀ.
ಅವ್ರು ಗೌಡ್ರು ಅದಾರ, ಗೌಡ್ರದ್ದು ವಿಡಿಯೋದಾಗ ತೊಗೋತೀನಿ. ಅವ್ರು ನಾವು ಕೂತು ಇದೇ ಜಾಗದಾಗ ಒಂದು ಫೋಟೋ ಮಾಡಿ ತೊಗೊಂಡು ಹೋಗಿದ್ದೇವೆ ನಾವು.
ಹಾಂ ಹಾಂ, ಹಾಕಿದ್ರೆ ಅವು ಫೋಟೋನು ಅವಲ್ಲ ನಿಂಬಲ್ಲಿನ.
ಫೋಟೋನು ಅದಾವ. ಈ ಸ್ಪೀಡ್ ಹೆಂಗೆ ಅನಿಸ್ತೈತಿ ರೀ ಬೆಳಿಲಿಕ್ಕೆ ನಿಮ್ಮ ಮಲ್ಟಿಪ್ಲೇಯರ್
ಸ್ಪೀಡ್ ಅಂದ್ರೆ ಭಾರಿ ಬೆಳವಣಿಗೆ ಅದ ರೀ. ಮಲ್ಟಿಪ್ಲೈ ಸಾಯಿಲ್ ಸಾಯಿಲ್ ಮಲ್ಟಿಪ್ಲೈಯರ್ ಒಂದು ಮತ್ತು ಇದರ ಪವರ್ ಇವೆರಡು ಕೂಡಿ ಬಿಟ್ಟೇವ್ರಿ ನಾವು.
ಪವರ್? ಹ್ಞೂ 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 ಹ್ಞೂ
ಬಿಟ್ಟ ಮೇಲೆ ಭಾಳ ಭಾರಿ ಅನ್ಸದ್ರಿ ನಮಗೆ. ಅದೇನು ಮತ್ತೊಂದು ಗೊಬ್ಬರನೇ ತರಬಾರ್ದು ಅನ್ಸದ್ರಿ ಅವು.
ಹಾಂ ಹಾಂ ಹಾಂ
ಇನ್ನೊಂದು ರೀ, ಇದು ನಮ್ಗೆ ಸರ್ಕಾರ ಗೊಬ್ಬರ ನಾವು ಎಷ್ಟು ತಂದು ಹಾಕಿದ್ರು ಒಂಥರ ಬೆಳೆಯರೇ ಮಾರಿ ಕಟ್ಸೋತಾವ, ನೀರು ಕಂಬಿತಾರೆ ಒಂಥರ ತಲೆ ಸುಟ್ಟಂಗೆ ಅದು ಹಿಂಗಾತಾರೆ.
ಹ್ಞೂ ಹ್ಞೂ ಗೌಡ್ರು ಅದೇ ಹೇಳ್ಯಾರ, ಅವ್ರದ್ದು ವಿಡಿಯೋ ಮಾಡ್ಕೊಂಡ್ ಬಂದೀನಿ. ಎಂದೂ ನೋಡಿಲ್ಲ ಇಪ್ಪತ್ತು ವರ್ಷದಾಗ ಒಟ್ಟೆ ಎಲ್ಲಿನೂ ಸ್ವಲ್ಪ ಇನ್ನಾದ್ರೂ ಎಲ್ಲಿ ಎಲ್ಲಿ ಒಣಗಿಲ್ಲ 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 ಪೂರ
ಹೌದಲ್ರಿ? ಹಾಂ. ಆದ್ರೆ ನೋಡ್ರಿ ನಮ್ದು ಎಲ್ಲಿ ಒಂತಲ್ಲಿ ಎಲ್ಲಿ ಒಣಗ್ಯದ, ಏನು ಎಲ್ಲಿ ಒಣಗಿದ್ ಕಾಣಲ್ಲ ಬಿಡಲ್ಲ. ಇನ್ನೂ ಒಂದು ಒಂದು ವಾರ ನಮ್ಗೆ ಮೊನ್ನೆ ನೀರು ಕಂಬಿತ್ತು ರೀ. ನೀರು ಕಂಬ ಒಂದು ಬೋರ್ ಸಣ್ಣ ಇತ್ತು, ಸಣ್ಣ ಮತ್ತೊಂದು ಬೋರಿಗೆ ಮೋಟ್ರ್ ಬಿಟ್ಟು ರೆಡಿ ಮಾಡಿದ್ರಾಗ ಒಂದು ವಾರ ನೀರು ಕಂಬಿದ, ನೀರು ತಪ್ಪದ್ರಿ.
ಒಂದು ವಾರ ಕಡೆ ಒಂದು ನೀರು ತಪ್ಪ್ಯದ,
ಇಲ್ಲ ಅಂದ್ರೆ ಇದು ಇನ್ನೂ ಭಾಳ ಬಿರ್ಸಿರ್ತೈತೆ ರೀ.
ಕರ್ರಗೆ ಹಚ್ಚ ಹಸಿರು ಇರ್ತೈತಿ.
ಒಂದು ಎಕರೆ ಸವಾ ಎಕರೆ ಅದ್ರಿ ಅದು.
ಹ್ಞೂ ಹ್ಞೂ
ಹೋದ ಸಲ ನಾವು ಏನೂ ಮಾಡಿಲ್ಲ, ಜೀವಾಮೃತ ಮೇಲೆ ಮಾಡಿದ್ದೆ ಬರೇ, ಒಂದು ಸೈಡ್ ಏನೂ ಬೆಳೆದಿಲ್ಲ ಅಂದೂರು ಅರವತ್ತೊಂದು ಟನ್ ಆಗ್ಯದ.
ಹ್ಞೂ ಹ್ಞೂ
ಈ ಸಲ ಒಂದು ಮಿನಿಮಮ್ ಏನಿಲ್ಲ ತೊಂಬತ್ತು ತೊಂಬತ್ತೈದು ಟನ್ ಆಗ್ಬೇಕತ್ತ ಒಂದು ಎಕರೆ, ಒಂದು ಎಕರೆ ಸವಾ ಎಕರೆ ಅದ ರೀ ಅದು.
ಹ್ಞೂ ಹ್ಞೂ ಒಂದು ಎಕರೆಗೆ ತೊಂಬತ್ತರಿಂದ ಹಾಂ ಟೋಟಲ್ ಅಲ್ಲ ಸವಾ ಎಕರೆ ಅದ, ತೊಂಬತ್ತರಿಂದ ಒಂದು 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 ನೂರು ಆಗ್ಬೋದಂತ.
ಹಾಂ, ಒಂದು ನೂರು ತನಕ ಆಗ್ಬೋದು ರೀ ಹೆಚ್ಚು ಕಮ್ಮಿ. ಹಾಂ, ತೊಂಬತ್ತರ ಮಿನಿಮಮ್ ತೊಂಬತ್ತು ಆಗ್ಬೇಕತ್ತ ಲೆಕ್ಕ.
ಇನ್ನೊಂದು ಏನದ ಅಂದ್ರೆ ಇದು ಹಾಂ ತೊಂಬತ್ತು. ಇನ್ನೊಂದು ಏನದ ಅಂದ್ರೆ ಈಗ ಆರು ಫೂಟ ನಾಲ್ಕು ಫೂಟ ಮೂರು ಫೂಟ್ ಮಾಡಿದ್ರೆ ಎರಡು ವರ್ಷ ಮೂರು ವರ್ಷ ತೆಗಿತಾರ.
ಹೌದು ರೀ.
ಖರ್ಚು ವರ್ಷ ವರ್ಷ ಮಾಡ್ಬೇಕಾಗ್ತದ.
ಹ್ಞೂ, ಇದಕ್ಕೆ ಹತ್ತು ವರ್ಷ ಆಗ್ಯದಲ್ಲ ರೀ.
ಒಂದು ವರ್ಷ ಹೆಚ್ಚ ಕಡಿಮೆ ಇಳುವರಿ ಕಡಿಮೆ ಆಕೋತ ಬರ್ತದ.
ಹೌದು ಹೌದು ರೀ.
ಬಟ್ ಇದನ್ನ ನಮ್ಗೆ ಅನಿಸ್ತದ ಒಂದು ಹತ್ತು ವರ್ಷ ಬರ್ತದ ಅಂತ ಅನಿಸ್ತದ.
ಏ ಆರಾಮ್ ಸರ್, ಹತ್ತು ವರ್ಷ ಏನ ನಾ ಹತ್ತು ವರ್ಷ ಹೆಚ್ಚೆ ಬರ್ತದೆ ರೀ. ಆದ್ರೆ ನಮ್ದು ಏನೋ ಇದೆ, ಇನ್ನೊಂದು ಏನು ತಪ್ಪದ, ಇದು ಒಳಗಿನ ರೌದಿ ಸುಟ್ಟಿವ್ರಿ ನಾವು, ಅದು ಸುಡಬಾರ್ದಾಗಿತ್ತು ನಾವು.
ಹ್ಞೂ ಹ್ಞೂ ಹ್ಞೂ
ರೌದಿ ಸುಳ್ಳಾರ್ದಂಗೆ ಒಟ್ಟು ಈ ಮುಂದಿನ ಸಲ ಕಬ್ಬು ಕಡೆನೇ ರೀ ರೌದಿ ಇದು ಅಲ್ಲೇ ಬಿಟ್ಟು ಅಂದ್ರೆ ಬಿಟ್ಟು ಅಂದ್ರೆ ಎರೆಹುಳನೂ ಬೆಳಿತಾವೆ ರೀ.
ಹ್ಞೂ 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 ಹ್ಞೂ
ಮತ್ತು ಇದರ ಸರ್ಕಾರ ಒಬ್ರು ಹಾಕಿದ್ರೆ ಎರೆಹುಳನೂ ಬದುಕಲ್ರಿ ಇಲ್ಲಿ.
ಬೆಳ್ಕಂಗಿಲ್ಲ ಬದುಕಂಗಿಲ್ಲ.
ಆ ಪರಿಸ್ಥಿತಿ ಅದ್ರಿ. ಈಗ ಸಾಯಿಲ್ ಮಲ್ಟಿಪ್ಲೇಯರ್
ಈಗನು ಸಿಗ್ತಾವ ಈ ಮಳೆಗಾಲದಾಗ ನೀವು ಇನ್ನು ಹಡ್ಡದ್ರೆ ಸಿಗ್ಬೋದು, ಒಳಗೆ ಗುಮ್ಮಿಗೆ ಸಿಗ್ತಾವ.
ಇರ್ಬೇಕು ಸರ್. ಈಗ ಏನೋ ನಾವು ಕೆದರಿತಾರೆ ತಿಲ್ಲತ್ತ ಎಳೆ ಎರೆಹುಳನ ಯಾವ ಒಳಗೆ ಕೆದರಿ ತಿಲ್ಲತ್ತಾವು, ಇನ್ನ ಮುಂಗುಲಿ ತನಕ ಕಾಣ್ತಾವ ಅದಾವ ರೀ ಎರೆಹುಳ ಅದಾವ.
ಹ್ಞೂ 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 ಹ್ಞೂ
ಆದ್ರೆ ಇದು ಸಾಯಿಲ್ ಮಲ್ಟಿಪ್ಲೇಯರ್ ಎರೆ ಹುಳದ ಗೊಬ್ಬರ ತನಕ ಇದನ್ನ ಕೆಲಸ ಮಾಡ್ತಾರೆ.
ಕೆಲಸ ಮಾಡ್ತೆ ಎರೆಹುಳುಗಳಿಗೆ ಒಂದು ಬೆಳಿಲಿಕ್ಕೆ ಅವಕಾಶ ಮಾಡಿಕೊಡ್ತದೆ.
ಹ್ಞೂ, ಎರೆ ಹುಳನೂ ಸಾಯಲ್ಲ ರೀ. ಸರ್ಕಾರ ಗೊಬ್ಬರ ಆದ್ರೆ ಎರೆಹುಳ ಸತ್ತು ಬಿಡ್ತಾರೆ.
ಹ್ಞೂ
ಅದ್ರಂಗೆ ನಿಂಬಿಡ್ಕು ಹಾಕೀನಿ ರೀ ನಾ, ನಿಂಬಿಡು ಚಲೋ ಆಗ್ಯದ ಅದನ್ನು.
ರೈಟ್.
ಹೌದಾ?
ಈಗ ನಿಂಬೆ ಗಿಡನೂ ಚಲೋ ಆಗ್ಯಾವಲ್ರಿ ಕಾಯಿ ಅದು?
ನಿಂಬೆ ನಿಂಬಿಕಾಯಿ ಮನಾಡ ಚಲೋ ಇದೆ ನಿಂಬಿಡ್ದು, ಹಂಗೇನಿಲ್ಲ ರೀ.
ಬಟ್ ಇದು
ಆದ್ರೆ ಕಬ್ಬಿಂದ ನನಗೆ ಭಾರಿ ರಿಸಲ್ಟ್ ಅನ್ಸದ ರೀ. ಸದ್ದ ಒಂದು ಐದು ಎಕರೆ ಹಚ್ಲತ್ತೀನಿ ರೀ ನಾ ಕಬ್ಬು.
ಹ್ಞೂ ಹ್ಞೂ ಹ್ಞೂ
ಮತ್ತು ಅದೇನ ಬಡ್ಡ್ಯಾಗ ಡಾಕ್ಟರ್ ಭೂಮಾ ಸಾಯಿಲ್ ಮಲ್ಟಿಪ್ಲೇಯರ ಇವೇ ಕೊಡ್ಬೇಕಂತ ನಮ್ದು ಎಸ್ಟಿಮೇಟ್ ಅದ ರೀ ಸರ್.
ಹ್ಞೂ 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 ಹ್ಞೂ
ಆದ್ರೆ ರಿಸಲ್ಟ್ ಚಲೋ ಅದ. ಯಾರು ಮಾಡೋದಿದ್ರು ಇದು ಭಾಳ ಹೆಲ್ಪ್ ಆತು. ಮಾಡೋರಿದ್ರು ಏನು ತೊಂದರೆ ಇಲ್ಲ.
ಹೆಲ್ಪ್ ಆತು ನಿಮ್ಗೆ. ಯಾರು ಬೇರೆ ನಿಮ್ಮ ಜೊತೆ ಕಟಾವ್ ಆಗಿದ್ ಕಬ್ಬು ಎಷ್ಟು ಅದಾವ್ರಿ? ನೀ ಇರ್ಬೇಕಲ್ಲ ಸೇಮ್ ಟೈಪ್
ಅವೇ ರೀ ನಾ ಎಲ್ಲ ಕೂಡ ನೀರು ಫುಲ್ ಸಫಿಷಿಯಂಟ್ ಇದ್ದವ್ರಿ. ಮೊಳಕಾಲು ಮಟ್ಟ ಸೊಂಟ ಮಟ್ಟ ಒದ್ದಾಡ್ತಾರೆ.
ಇಷ್ಟು ಮಟ ಅದಾವ ರೋ ಅವು ಕ ಹಳದಿ ಚಿಕ್ಕ ಚಿಕ್ಕ ರೋಗ ಈ ಥರ ಇರ್
ಹಾಂ, ಇದು ಮೊಳಕಾಲ್ದಿಂದ ಸೊಂಟ ಮಟ್ಟ ಆದ್ರೆ ಭಾರಿ ಐತ್ರಿ. ಹಾಂ, ನಮ್ದು ಅಲ್ಲೇ ಐತ್ರಿ. ಇದು ಇನ್ನೊಂದು ತೋಟ ಐತ್ರಿ, ಆ ತೋಟದಾಗ ಐತಿ ನಮ್ದು ಈಗ.
ಹ್ಞೂ
ಅದು ಇದ್ರಕ್ಕಿಂತ ಒಂದು ದಿನ ಎಂಟು ದಿನ ಮುಂದೆ ಕಟ್ ಮಾಡೇವು.
ಹ್ಞೂ ಎಷ್ಟು ಅದ ನಿಮ್ಗೆ ಇಷ್ಟ ಅದ?
ಅದು ಸೊಂಟ ಮಟನೇ ಅದ ರೀ. ಹಾಂ, ಇಟ್ಟು ಮಾಡಿ ಸೊಂಟಕ್ಕೆ ಬಂದದ ರೀ.
ಹಾಂ, ಇದು ಎಷ್ಟೈತಿ?
ಗಣಿಕಿನೇ ಇಲ್ಲ ರೀ, ಗಣಿಕಿಲ್ಲ. ಇದೇ ರೀ ಎತ್ತಗೈ ಮಟ್ಟ ಹೋಗ್ಯದ ರೀ.
ಗಣಿಕಿಲ್ಲ.
ಇಲ್ಲಿ ನೋಡ್ರಿ, ಇಲ್ಲಿ ಕಾಣತ್ ನೋಡ್ರಿ ರೀ.
ಹಾಂ, ಎತ್ಗೈ ಮಟ್ಟ ಮ್ಯಾಲ ಹೋಗ್ಯದ, ಗಣಿಕೆ ಅದಾವ ಗಣಿಕೆ ಅದಾವ ಏಳು ಎಂಟು ಗಣಿಕೆ ಅದಾವ ಒಳಗೆ.
ಏನೇ ಎತ್ತಗೈ ಮಟ್ಟ ಇಟ್ಟೆ ಏನೋ ಗಣಿಕೆ ನಾಲ್ಕು ಗಣಿಕೆ ಅವು ಗಣಿಕಿನ ಇಲ್ರಿ ನಾವು.
ಇದಕ್ಕೆ ನಾಲ್ಕು ಐದು ಮೂರು ಹಿಂಗೆ ಥರ ಗಣಿಕೆ ಅದಾವ.
ಹಾಂ, ಏಳು ಆರಾಮ್ ಸರಿ, ಗಣಿಕಿನೇ ಇಲ್ರಿ ಅವನ್ನ.
ಹಾಂ, ರೈಟ್ ರೈಟ್.
ಗೌಡ್ರದ್ದು ಹೆಂಗಿದೆ ರೀ?
ಗೌಡ್ರದಂದ್ರೆ ಏನು ಬೆಸ್ಟ್ ಅದು ನೋಡಾಕತ್ರಿ, ತೋರಿಸ್ತೇವೆ ವಿಡಿಯೋ, ಅವ್ರದ್ದು ವಿಡಿಯೋ ಮಾಡೇವಿ.
ಗೌಡ್ರದೊಂದು ನೋಡಮ್ರಿ. ಇಲ್ಲ ಮಾಡತ್ತೇಳ್ರಿ. ಯಾರು ನಿಮ್ಗೆ ಇದು ಇದ್ರ ಬಗ್ಗೆ ಯಾರಾದರೂ ಫಸ್ಟಿಗೆ ಹೆದರ್ತಾರೆ ರೀ, ಐಡಿಯಾ ಇರಲ್ಲ ರೀ.
ಹ್ಞೂ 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 ಹ್ಞೂ
ಹಿಂಗಾಗಿ ಏನು ಹಾಕೋದಪ್ಪ ಆತದ ಇಲ್ಲ ಅಂತ ಹೇಳಿ ಸರ್ಕಾರ ಒಬ್ರು ಮರಿ ಹೋಗ್ಯದ.
ನೀವು ಯೂಟ್ಯೂಬ್ ನೋಡ್ದವ್ರಿ ಅಲ್ಲ?
ಹಾಂ, ಯೂಟ್ಯೂಬ್ ನೋಡಿದವ್ರು ನಾವು.
ಇಲ್ಲಿ ಏನಂತಂದ್ರೆ ರೈತರಿಗೆ ಹೇಳೋದಂತಂದ್ರೆ ಯೂಟ್ಯೂಬ್ ನೋಡಿ ಏನೋ ಅಂತ ತಿಳ್ಕೊಂಡಿರ್ಬೇಕು ನೀವು. ಈಗ ವಿಡಿಯೋ ಮಾಡ್ಕೊಳತ್ತಾರ ಗೌಡ್ರು, ಅವ್ರದ್ದು ಒಂದು ನಾನು ವಿಡಿಯೋ ಮಾಡ್ಕೊಂಬಂದಿನಿ, ಅಪ್ಲೋಡ್ ಮಾಡಿಲ್ಲ. ಅವರು ಯೂಟ್ಯೂಬ್ ನೋಡಿ ತಂದು ಮಾಡಿದ್ರು, ಈಗ ಅವ್ರಿಗೆ ತೃಪ್ತಿ ಆಗಿದೆ. ಇವರು ಯೂಟ್ಯೂಬ್ ನೋಡಿದವ್ರಿ. ಆ ಥರ ಯೂಟ್ಯೂಬ್ ಯಾರೇ ನೋಡೋರು ಇದ್ರಿ ಅಂತಂದ್ರೆ ನಿಮ್ದು ಆನ್ಲೈನ್ ಮಾರ್ಕೆಟಿಂಗ್ ನಿಮ್ಮ ಮನೆಗೆ ಕಳಿಸ್ಕೊಡ್ತಿದ್ದೀವಿ. ಈ ಥರ ಒಂದು ಸೂಪರ್ ಆಗಿ ರಿಸಲ್ಟ್ ಮಲ್ಟಿಪ್ಲೇಯರ್ಲಿಂದ ಇಷ್ಟು ಖುಷಿ ಪಟ್ರೆ, ಅದ್ರ ಜೋಡಿ ಇನ್ನೊಂದು ಲಿಕ್ವಿಡ್ ಒಂದು ಎರಡು ಥರ ಕೊಟ್ಟಿದ್ದೇವೆ. ಆದ್ರೆ ಎಲ್ಲದ್ರಾಗ ಬೆಸ್ಟ್ ಸಾಯಿಲ್ ಮಲ್ಟಿಪ್ಲೇಯರ್ ಅಂತ ನಿಮ್ಗೆ ಅನಿಸ್ತದೆ ಪವರ್.
ಅದೊಂದು ರೀ ಪವರ್, ಇವು ಎರಡು ಭಾರಿ ಬೆಸ್ಟ್ ಅನ್ಸಾವ್ರಿ.
ನೀವು ಹಾಂ
ಇನ್ನೊಂದು ಯಾರು ಮಾಡೋದ್ರೂ ಏನು ಮಾಡತ್ತಾರೆ ಈಗ ಸರ್ಕಾ ಸರ್ಕಾರಿ ಅದು ಇದು ಅದಲ್ರಿ ಗೊಬ್ಬರ, ಅದ್ರ ಮೊರೆ ಹೋಗ್ಯಾರ.
ಹ್ಞೂ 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 ಹ್ಞೂ
ಯಾಕಂದ್ರೆ ಜಲ್ದಿ ಸ್ಪೀಡ ವರ್ಕ್ ಚಲೋ ಮಾಡ್ತತೆ ಅವ್ರು ತಿಳ್ಕೊಂಡ್ರೆ. ಅದು ನನಗೆ ಏನದು ಒಂದು ಹಿಂದೆ ಮ್ಯಾಲ ರೀ ನನ್ನ ಜೀವನದಾಗ ಒಂದು ಹಿಡಿ ಗೊಬ್ಬರ ನಾನು ಹೊಲಕ್ಕೆ ತರಲ್ಲ, ಹಾಕದಲ್ರಿ ಹೊಲಕ್ಕೇ ತರಕೊಡಲ್ಲ.
ಹೌದು ಹೌದು. ಇನ್ನು ಮ್ಯಾಲ ಈ ಕೈಯಾಗ ಸಿಕ್ಕದ.
ಸಿಕ್ಕಾದ್ರೆ ನಾ ಇದೇ ಕಂಟಿನ್ಯೂ ಮಾಡ್ತೀನಿ. ಈಗ ನಿಮ್ಮ ಬಿಡಕ ಇದು ಎರಡು ರಿಸಲ್ಟ್ ಚಲೋ ಅನ್ಸ ನನಗೆ.
ಹ್ಞೂ ಹ್ಞೂ
ಇನ್ನೊಂದು ನಾ ಬೇಕೋ ಬೇಡ ಬೇಕೋ ಬೇಡ ಮಾಡೀನಿ, ಇಷ್ಟು ದಿನ ಆದರೂ ಇದಕ್ಕಾದರೂ ರಿಸಲ್ಟ್ ಆದೋ ಇಲ್ಲಕ ಹಾಂ ಆರಾಮಿದಿಲ್ಲ.
ಇದೇ ಮನ್ಯಾಗ ಆರಾಮಿದ್ದಿಲ್ಲ ಹುಡುಗರಿಗೆ ಹಾಸ್ಪಿಟಲ್ಗೆ ಹೋಗೋದು ಬರೋದು ನೀರಿನ ಸಂಬಂಧ.
ಅದನ್ನು ಹಿಂಗಾಗಿ ಪರಿಸ್ಥಿತಿ ಆಗಿ ನಾ ಏನೂ ವ್ಯವಸ್ಥೆ ಸರಿ ಮಾಡಿಲ್ಲ.
ಹ್ಞೂ
ಆದ್ರೂ ನಮಗೆ ರಿಸಲ್ಟ್ ಚಲೋ ಅನ್ಸದ್ರಿ. ಇನ್ನೊಂದು ರೀ ಹೊಟ್ಟೆ ಮಳೆ ಆಲಿ ಆಲಿಲ್ಲ ಅಂದ್ರೂ ದಕ್ಕಸೋತದ, ನೀರು ಕಮ್ಮಿ ಬಿದ್ದರೂ ದಕ್ಕಸೋತದ ರೀ ಬೆಳೆ. ಇದಕ್ಕೆ ಏ ಫುಲ್ ಕಂಡು ಬಂದ್ರೆ ನಮಗೆ ಇದ್ರ ಮ್ಯಾಲೆ ವಿಶ್ವಾಸನೂ ಬಂದದ ರೀ.
ಕಂಡು ಬಂದದ ನಿಮಗೆ. ಆಯ್ತು, ಮಣ್ಣು ಇಟ್ಟು ನೋಡಮಲ್ರಿ ಹೆಂಗದ ಬಳ ಬಡ್ಡ್ಯಾಗ ಯಾಕ
ಏನು ನೋಡ್ರಿ ಮಣ್ಣು
ತೊಗೊಂಬರ್ರಿ ಸರ್ ಇಲ್ಲಿ.
ಅಲ್ಲಿ ಬಿಳಿ ಬೇರೆ ನೋಡ್ರಿ ಸರ್, ಬಿಳಿ ಬೇರೆ ಅವು ಬಿಳಿ ಬೇರೆ ಬರ್ಬೇಕ್ರಿ ಮುಖ್ಯ.
ಹ್ಞೂ
ನೋಡ್ರಿ ಎಟ್ಟ ಬಿಳಿ ಬೇರೆ ಎಟ್ಟದ ನೋಡ್ರಿ.
ಇಲ್ಲ ಅದಲ್ರಿ.
ಹಾಂ ನೋಡ್ರಿ ಬಿಳಿ ಬೇರೆ ಎಟ್ಟದವ. ಬಿಳಿ ಬೇರೆ ಇತ್ತು ಅಂದ್ರೆ ಪ್ರತಿಯೊಂದು ಬೆಳೆ ಯಾವುದೇ ಅಲ್ಲಿ ಬಿಳಿ ಬೇರೆ ಇರ್ಬೇಕಷ್ಟೇ.
ಹ್ಞೂ ಪೂರಾ ಬೆಳಿ ಬೇರೆ ಅದ ರೀ.
ಬಿಳಿ ಬೇರೆ ಇತ್ತಂದ್ರೆ ರೋಗನೂ ಇರಲ್ಲ, ಬೆಳವಣಿಗೆ ಸದೃಢ ಬೆಳೀತಾರೆ ಬೆಳೆ.
ಇದೆ ನೋಡ್ರಿ ನೋಡ್ರಿ
ಯಥಾಗ ನೋಡ್ರಿ ಹಂಗದ ಮಣ್ಣು ನೋನ್ ತಿಪ್ಪಿ ಕಾತ್ನಾಗ ಎರಡ್ಸಂಗ ಆಗ್ಯದ.
ತಿಪ್ಪಿ ಗೊಬ್ಬರ ಆದಂಗೆ ಆಗೈತೆ ರೀ ಮಣ್ಣು ಈಗ.
ಹ್ಞೂ ಮತ್ತು ಒಂದು ಹಿಡಿ ಗೊಬ್ಬರ ಆಗಿಲ್ಲ ರೀ. ಡ್ರಿಪ್ ರೀ, ಮತ್ತೆ ಡ್ರಿಪ್ ಏಕಟ ನೀರು ಚಿಕ್ಕ ಚಿಕ್ಕ ಒಂದು ಎರಡು ಡ್ರಿಪ್ ಮಾಡಿಲ್ಲ, ಒಂದೇ ಸಿಂಗಲ್ ಡ್ರಿಪ್ ಹೇಳ್ತೀನಿ ರೀ ಬರೀ.
ಹ್ಞೂ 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 ಹ್ಞೂ
ಅಡ್ಡುಕ ಡ್ರಿಪ್ ಮಾಡಿ ನಡುಗ ನೀರು ಹಿಂಗೆ ನಡು ನೀರು,
ಇನ್ನೂ ಇನ್ನೂ ನೀರು ಜಾಸ್ತಿ ಬೇಕಾಗಿತ್ತು ಇದಕ್ಕೆ.
ಹಾಂ ನೀರು ನಡು ನೀರೆಲ್ಲ ಬಿಟ್ರೆ ಭಾಳ ಭಾಳ ಸ್ಪೀಡ್ ಬೆಳೀತಾರೆ.
ಮರಿ ಸಂಖ್ಯೆನೂ ಅದ ರೀ, ಕಬ್ಬನು ದಪ್ಪ ಅವ. ಇಲ್ಲಿ ಇಡಿ ಸರ್, ಮರಿ ಹೆಂಗೆ ತೋರಿಸ್ತವ್ರಿ. ಇಷ್ಟು ಒಂದು ಗಡ್ಡಿಗೆ ಇರ್ತದ
ನೋಡ್ರಿ
ನೋಡ್ಬೋದು ನೀವು ರೈತರು. ಈ ಥರ ಏನದಲ್ಲ ಕಬ್ಬಿನ ಮರಿಗಳ ಸಂಖ್ಯೆ ಅದ. ಒಂದು ಒಂದೇ ಎಣಸ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಹದಿನಾರು ಹದಿನೇಳು ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು.
ಇದು ಒಂದೇ ಗಡ್ಡೆ ಸರ್, ಅದು ಗಡ್ಡಿನ ಎಣಿಸ್ಬಿಟ್ರೆ ಅದು ಒಂದು ಇಪ್ಪತ್ತೈದು ಗಳ ಮ್ಯಾಗ ಅದಕ್ಕೆ
ಈ ಇಪ್ಪತ್ನಾಲ್ಕು ಅಲ್ಲಿ ಮಗ್ಲು ಒಂದು ಕಣ್ಣು ಇಟ್ರೇನ್ರಿ ಇದ್ರಾಗ ಇದ್ರ ಕಣ್ಣು ಅದನು.
ಎಲ್ರಿ ಇದು ಅದು ಅದಲ್ರಿ, ಅದು ಅದು ಬೇರೆ.
ಹ್ಞೂ
ಇಪ್ಪತ್ನಾಲ್ಕು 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 ನೋಡ್ರಿ. ಅಲ್ಲಿ ಸಣ್ಣ ಸಣ್ಣ ಮರಿ ಬೇರೆ ಬಿಡ್ರಿ, ಇವರೇ ದೊಡ್ಡ ಕಾಣೋ ಇಪ್ಪತ್ನಾಲ್ಕು ಅದಾವ್ರಿ.
ಹಾಂ ಇದ್ರ ಮಗ್ಗಲ್ಕ್ ಒಂದು ಎರಡು ಅದ. ಈ ಥರ ಏನಂದ್ರೆ ಒಟ್ಟು ಎಷ್ಟು ತಿಂಗಳದಾಗ ಇದು ಗಣಿಕೆ ಬಿಟ್ಟಿದ್ದು ಎಲ್ಲ ಕೂಡ ಇದು.
ಎಲ್ಲ ತಿಂಗ್ ಇದು ಅದೇ ಜನವರಿ ಎರಡನೇ ತಾರೀಕು ಅಂತ ಹೇಳಿನಲ್ರಿ, ಕಡ್ದಿದ್ದೆ ಕಟಾವಾಗಿದೆ ಜನವರಿ ಎರಡು, ಒಂದು ತಿಂಗಳು ಸಿಗ್ಲಿಕ್ಕೆ ಹೋಗ್ಯದ.
ಹಾಂ ಹ್ಞೂ ಇವಾಗ ಸುಟ್ರಿ, ಲೇಟ್ ಮಾಡಿ ಸುಟ್ರಿ, ಆಮೇಲೆ ಅದು ಡೆವಲಪ್ಮೆಂಟ್ ಆಗಿತ್ತು.
ಹ್ಞೂ ಆಗಲ್ರಿ. ಫೆಬ್ರವರಿ ಎರಡನೇ ತಾರೀಕಿನಿಂದ ಎಲ್ಲ ಎಸ್ಟಿಮೇಟ್ ಏನಿದ್ರು ಇದ್ರು ಫೆಬ್ರವರಿದಿಂದ ಚಾಲೂ ಮಾಡ್ದಂಗೆ ರೀ ಡ್ರಿಪ್.
ಹಾಂ ತಳ ಹಿಡಿದು ಗೌಡ್ರು ಅದಾರ ಅಟ್ಟೆ ನಿಂದ್ರಿ. ಇಲ್ಲೇನು ವಿಡಿಯೋ ಮಾಡ್ಕೋತಿದ್ರಲ್ಲ ಈ ಒಂದು ಈ ಒಂದು ಹೇಳ್ತಾನೆ ಏನು ವಿಡಿಯೋ ಮಾಡ್ಕೊಂಡ್ರಲ್ಲ ಗೌಡ್ರಿ, ನಿಮ್ಮ ಹೆಸರು ರೀ?
ನಮ್ಮ ಹೆಸರು ಈರಣ್ಣ ಬಿರಾದರ್ ಅಂತ.
ಈರಣ್ಣ ಬಿರಾದಾರ ಅಂತ.
ಹ್ಞೂ
ಈ ಒಂದು ನಿಮ್ಮ ಮಲ್ಟಿಪ್ಲೇಯರ್ ಬಳಸ್ಬೇಕಾದ್ರೆ ಯೂಟ್ಯೂಬ್ ನೋಡಿದ ಮೇಲೆ ಹೊಳ್ಳಿ ಇವ್ರದ್ದೊಂದು ಸಣ್ಣ ಕಬ್ಬಿದ್ದಾಗ ಬಂದಿದ್ರಿ ನೋಡಕ್ಕೆ ನೀವು ಫೋಟೋ.
ಹೌದು ರೀ ಸರ್. ಹೌದು.
ಅಂದರೆ ದೀಡ್ ತಿಂಗಳಿಂದ ಬಂದಾಗ ಮೊಳಕಲ್ ತೆಳಗಿತ್ತು ಕಬ್ಬ, ದೀಡೇ ತಿಂಗಳದಾಗೆ ನಿಮ್ಮ ಎದ್ಗೈ ಮ್ಯಾಲ ಆಗ್ಯದ, ನಿಮ್ಮ ಮ್ಯಾಲ ಹೋಗ್ಯದ ಈಗ.
ಹೌದು, ಬಂದಿದ್ದು. ಹೌದು. ಹಾಂ, ಅವಾಗ ಎಲ್ಲಿ ಇನ್ನೂ ಒಂದು ಗೇಣು ಅಷ್ಟೇ ಇದು ಇತ್ತು ರೀ ಸರ್.
ಹಾಂ ಹಾಂ, ನಿಮ್ಗೆ ಖುಷಿ ಆಗ್ಯದ, ನಿಮ್ಮ ಹೊಲನ ಕಬ್ಬನು ಚೆನ್ನಾಗ್ಯದ.
ಒಂದು ತಿಂಗಳು
ಹಾಂ, ಚೆನ್ನಾಗಿದೆ.
ಒಂದು ತಿಂಗಳು ಆಗೈತೆ ರೀ, ಸಿಗುತ್ತೆ.
ಹಾಂ ರೀ, ನಿಮ್ಗೆ ಸಂತೃಪ್ತಿ ಅದಲ್ಲ ಸರ್?
ಒಂದು ತಿಂಗಳು ಆಗೈತೆ ಬಂದಿದೆ.
ಹಾಂ, ಸಂತೃಪ್ತಿ ಇದೆ ಸರ್.
ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಿ ರೈತರಿಗೆ?
ಬೇರೆ ರೈತರು ಯೂಸ್ ಮಾಡ್ಬೋದು ರೀ ಸರ್, ಭಾರಿ ಚಲೋ ಅದ ರೀ ಸರ್ ಮಲ್ಟಿಪ್ಲೇಯರ ಮತ್ತು ಡಾಕ್ಟರ್ ಬೂಮ್ ಆಗಲಿ.
ಹಾಂ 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 ಹಾಂ
ರೈತರು ಎಲ್ಲರೂ ಯೂಸ್ ಮಾಡಿ ಬೆಳಿಬೋದು ಅಂತ ನಮ್ಮ ಅನಿಸಿಕೆ ಸರ್.
ಓಕೆ ಸರ್, ಓಕೆ. ಅದೇ ಥರ ಎರಡು ಹೊಸ ಸಾಲು ಮಾಡ್ಕೋತೀನಿ ನಾನು, ನೋಡ್ಬೋದು ಈಗ ಸಾಲಿಗೆ ಸಾಲು ಇಲ್ಲಿ ನಡುವು ಕಲ್ತದ.
ಮಾಡಿ ಸರ್.
ಇದು ಹತ್ತು ಫೂಟಿನ ಸಾಲು ಯಾರೂ ನಂಬಂಗಿಲ್ಲ. ಎಲ್ಲರೂ ವಿಚಾರ ಏನದ ಅಂದ್ರೆ, ಏ ನಾವೇನು ದೊಡ್ಡ ರೈತರು ಏನು ಬಕ್ಕಳ ಹೊಲ ಏನು ಹೇಳಿ ಮೂರು ಫೂಟ್ ಮಾಡ್ತಾರೆ.
ಈ ಸ ಈ ಕಡೆ ಈ ಕಡೆ ಹಿಡ್ರಿ ನೀವು ಬೇಕಾದಂಗೆ ಮ್ಯಾಕ್ ಮಾ ಕ್ಯಾಮ್ರಾ ಮಾಡಿ ಹಿಡಿದ್ರು ಕಾಣತ್ತೆ ರೀ ಪೂರಾನೇ.
ಬಟ್ ಅಲ್ಲಿ ಎಲ್ಲಿ ಹೋದರೂ ಕ ಇಲ್ಲೇ ಪೂರ ಕ ಪೂರ ಕಲ್ತಾವ ನೋಡ್ರಿ ಸರ್ ಸಾಲ.
ಹೌದಿಲ್ಲ ರೀ?
ಹಾಂ ರೀ,
ಬರೋಬರ್ ಸರ್.
ನಿಮ್ದೊಂದು ಮೊಬೈಲ್ ನಂಬರ್ ಹೇಳ್ರಲ್ಲ.
ನಮ್ಮ ಮೊಬೈಲ್ ನಂಬರ್ ಬರ್ರಿ ಗೌಡ್ರ ಕಡೆ ನೈನ್ ಏಟ್ ಫೋರ್ ಫೈವ್ ರೀ eight five one four
ನೀವು ಬರ್ರಿ ಗೌಡ್ರಿ. ನೈನ್ ಏಟ್ ಫೋರ್ ಫೈವ್ ರೀ eight five one four six nine.
one four six nine ರೀ. ಹಾಂ.
ನಮ್ಮ ರೈತರಿಗೆ ಹೆಲ್ಪ್ ಮಾಡ್ರಿಲ್ಲ,
ಏ ಹೆಲ್ಪ್ ಅಲ್ಲಕ ಅವ್ರು ಫೋನ್ ಹಚ್ತಾರೆ, ಹೇಳ್ತೇವೆ ರೀ ಅವ್ರಿಗೂ.
ಯಾಕಂತಂದ್ರೆ ನ ಯಾರು ರೈತರು ಯಾರನ್ನ ನಂಬಬೇಕು ಯಾರನ್ನ ಬಿಡ್ಬೇಕು ಅನ್ನಂಗೆ ಆಗ್ಬಿಟ್ಟೈತಿ ಈಗ.
ಹೌದೇನು ರೀ?
ಹಾಂ, ಅದಕ್ಕೆ
ಇದೇನೋ ನಾವೇನೋ ನಿಮ್ಮ ಕಂಪ್ನಿಗೆ ಸ್ವಲ್ಪ ಲಾಭ ಇಲ್ಲ ಅನ್ನೋ ಉದ್ದೇಶದಿಂದ ನಾವೇನು ಹೇಳಲ್ಲ ರೀ. ನಾವು ಇಲ್ಲಿ ನಮ್ಗೆ ಹೊಲ್ದಾಗ ನಾವು ರೈತರಿದ್ದೇವೆ, ಇನ್ನೊಬ್ರು ರೈತರು ಮೋಸ ಮಾಡ್ಲಿಕ್ಕೆ ನಮಗೇನು ಭಾಳ ಇದು ಅದೇನು ರೀ?
ಹಾಂ ಅದ ಅದ ಹಂಗಿರೋದ್ರಿಂದ ನಿಮ್ಮ ನಂಬರ್ ಹೇಳ್ಸಾಕತ್ತೀನಿ.
ಹಾಂ, ಇಲ್ಲ ರೀ, ಬರೋಬ್ಬರಿ. ನಾವು ಏನಾದರೂ ರೈತರು ಮಾಡ್ಬೇಕು, ಸರ್ಕಾರ ಒಬ್ರು ಕೊಟ್ಟೆ ಯಾರು ಹೋಗ್ಬೇಡ್ರಿ ಅಂತ ನಾವು ಒಂದು ಹೇಳ್ತೇವೆ ನೋಡ್ರಿ. ಅದ್ರ ಒಂದು ಅದೇ ಒಂದು ನಮ್ಗೆ ಒಂದು ಹೇಳ್ಬೇಕು ಒಂದು.
ಹಾಂ ಹಾಂ ಸೊ ಹಂತ ಹಂತವಾಗಿ ಕಡಿಮೆ ಮಾಡಿಕೊಂಡು ನಿಮ್ಮ ಕೈಯಾಗ ಇದೊಂದು ಒಳ್ಳೆಯ ಅವಕಾಶ ಅದ, ಮಾಡ್ಕೋಬೇಕಂತ ಹೇಳ್ತೀರಿ.
ಹಾಂ ರೀ. ಏ ನಾ ರಗಡ್ ನಮ್ಮ ಇನ್ನೊಂದು ರೀ, ಮತ್ತು ಬೇರೆ ಬೇರೆನೂ ಇವು ನೀವು ನಿಮ್ಮಂಥವು ಪ್ರಾಡಕ್ಟ್ ಇದ್ವಲ್ಲ, ಅವಕ್ಕೂ ಹೋಗಿದ್ದೆ, ಅವೇನು ರಿಸಲ್ಟ್ ಅನಿಸಿಲ್ಲ.
ಹ್ಞೂ
ಇದು ಇದಾದ್ರೆ ಇದು ಇದು ಒಳ್ಳೆಯ ರಿಸಲ್ಟ್ ಅದ ರೀ.
ಸ ಆರ್ಗ್ಯಾನಿಕ್ ಕಂಪ್ನಿ ಒಳಗೆ ಹೋಗಿ ಮಾಡಿದ್ರೆ ಈ ಥರ ಸಿಕ್ಕಿಲ್ಲ ರಿಸಲ್ಟ್.
ಸಿಕ್ಕಿದಿಲ್ಲ ನಮ್ಗೆ. ನಾನು ಮಾಡಿದ್ದೆ ಒಂದು ಎರಡು ಮೂರು ಥರ ಮಾಡಿದೆ.
ನೆಟ್ ಶರ್ಪ್ ಮಾಡಿದ್ರೇನೋ ಒಂದು ಒಂದು ನೆಟ್ ಶರ್ಪ್ ಅಂತ ಹೇಳಿದ್ರಿ,
ಹಾಂ ರೀ. ಇಲ್ಲ,
ನೆಟ್ ಸರ್ಪ್ ರೀ ಮತ್ತು ಇದು ಡಾಕ್ಟ್ರ್ ಸಾಯಿಲ್ ರೀ.
ಡಾಕ್ಟರ್ ಸಾಯಿಲ್ ಮಾಡ್ರಿ ನೀವು?
ಹಾಂ, ಅವೆಲ್ಲ ಮಾಡಿದ್ದೆವು.
ಹಾಂ.
ಹ್ಞೂ ಹ್ಞೂ
ಆದ್ರೆ ಅವಕುರು ಇವ್ಕುರು ಯಾಕೆ ಹೆಸರು ಹೇಳೋದು, ಮಾಡಿದ್ದೆವು.
ಬೇಡ ಬೇಡ, ಅದ್ರಗಿಂತ ಇದು ಚಲೋ ಅನ್ಸದ.
ಆದ್ರೆ ಚಲೋ ಅನಿಸದ,
ಹಾಂ
ಅವು ಪಾಡ, ಅದ್ರಗಿಂತ ಇದು ಭಾಳ ಪಾಡ.
ರಿಸಲ್ಟ್ ಆದ್ರಿ. ಹಾಂ, ಭಾರಿ ಪಾಡ.
ಹಾಂ, ಚಲೋ ರೀ ಸರ್.
ಆದ್ರೆ ರಿಸಲ್ಟ್ ಭಾರಿ. ತಿಪ್ಪಿಗಾತ ಹಾಕಿ ಬೆಳ್ಸಂಗೆ ನೋಡ್ರಿ ಅದು. ಅದನ್ನ ಬಿಟ್ರೆ ಏನಿಲ್ಲ.
ಹಾಂ ಹಾಂ ಹಾಂ
ತಿಪ್ಪಿಗಾತ ಸಿಗಲಿಲ್ಲ ಅಂದ್ರೆ ಇದು ಇದು ಮಾಡ್ಬೋದು.
ಓಕೆ ರೀ.
ತಿಪ್ಪಿಗಾತ ಹಾಕಿ ಏನು ಬೆಳೆಸ್ತಾರಲ್ಲ, ಇದು ಮಾಡ್ಬೋದು.
ಹ್ಞೂ
ಇನ್ನೊಂದು ಹಿಂದಕಿನ ಏನು ಹಿರಿಯರು ಮಾಡ್ತಿರಲ್ರಿ, ಆ ಥರ ಮನುಷ್ಯನೂ ಇದಕ್ಕೆ ಸದೃಢ ನೆಮ್ಮದಿ ಎಲ್ಲ ಸಿಗ್ತದೆ ಅದಕ್ಕೆ ಮಾಡಿದ್ರೆ.
ಹ್ಞೂ ಹ್ಞೂ Okay sir, okay.
medicine ಯಾವಾದರೆ ರಾಸಾಯನಿಕ ತಿನ್ನೋದು ಮನುಷ್ಯಾಗ ಆವೇಶನ ಕಮ್ಮಿ ಆಗಿಬಿಡ್ತದೆ.
ಹ್ಞೂ ಹೌದು ಹೌದು ಹೌದು.
ಇದು ಮಾಡೋದ್ರ ಭಾಳ ಬೆಟ್ರಿ. ನಮ್ಗೆ ಫೋನ್ ಹಚ್ಚಿದ್ರೆ ನಾವು ಹೇಳ್ತೇವೆ ರೀ.
ಹ್ಞೂ
ಎಲ್ಲಾರು ನೀವು ಇದು ಯಾರು ನಿಮ್ಗೆ ಇದು ಮಾಡಿದ್ರು ರೈತರಿಗೆ ನಾವು ಧೈರ್ಯ ತುಂಬ್ತೇವೆ. ನೀವು ನಿಮ್ಮ ಮೇಲೆ ನಂಬಿಕೆ ಇರಲು ನಾವು ಹೇಳ್ತೇವೆ, ಮಾಡಿದ್ರೆ ಭಾಳ ಬೆಟ್ರ್ ರೀ.
ಆಯ್ತು, ಇದು ನೋಡಿ ಮತ್ತೆ ಯಾರು ಮಾಡ್ತೀನಿ ಅಂದಿರ್ಬೇಕಲ್ರಿ?
ಏ ರಗಡ್ ಮಂದಿ ಬಂದು ನಾ ಹೋಗ್ತಾರೆ, ನಮ್ಮ ದಿನ ಬಂದು ನಮ್ಮ ಸೈಟ್ ನೋಡಿ ಹೋಗ್ತಾರೆ ಇಲ್ಲಿ.
ಎಷ್ಟು ಜನ ಬಂದು ನೋಡೋಗ್ಯಾರ ಅಂದಾಜು?
ಒಂದು ಅದು ಹತ್ತು ಇಪ್ಪತ್ತು ಜನ ನೋಡ್ರಿ ಈಗ. ಇದು ಮತ್ತು ಬೀಜಕ್ಕೂ ನಮಗೆ ಆರ್ಡ್ರ್ ಕೊಟ್ರಿ ಈಗ.
ಅವರು ಬೀಜಕ್ಕೂ ಕೊಟ್ರಿ, ಗೊಬ್ಬರ ನಾವು ಕೊಡ್ಸ್ರಿ ಅಂತ ಹೇಳ್ಯಾರಿ.
ಗೊಬ್ಬರನು ಕೊಟ್ರೆ ಈ ಕಬ್ಬಿಂದ ಕಬ್ಬು ಬೆಳೆಸ್ಬೇಕಾದ್ರೆ ಇದೇ ಬೀ ಬೀಜ ಬೇಕಂದ್ರೆ ಬೀಜ ಬೀಜ ಸಂಬಂಧ ಇಲ್ಲ, ಈ ಗೊಬ್ಬರ ಹಾಕ್ರಿ ಎಲ್ಲ ತಳಿ ಕಬ್ಬು ಬೆಳಿತಾ ಅಂತ ಹೇಳ್ಯಾರ.
ಮತ್ತು ಸಾಲನು ಅಗಲು ಮಾಡೋದು ಒಪ್ಕೊಂಡಾರ, ಇದು ನೋಡಿ ಮಾಡ್ಬೋದು.
ಹಾಂ, ಸಾಲು ಅವರು ನಮ್ದು ಅಟಕದ ಪಟ್ಟಿ ತುಸೋದು ಹೊಲ ಅಂದರು. ಹೊಲ ತುಸು ಇರ್ಲಕ್ಕ ಏನಿರ್ಲಕ್ಕ ನೀವು ನಾವು ಹತ್ತು ಫೂಟ್ ಮಾಡೇವು, ಒಂದೇ ಎಕರೆದಾಗ ಇಟ್ಟು ಬೆಳೆದೆವು, ನೀವು ಒಂದು ಎಕರೆ ಎರಡು ಎಕರೆ ಮಾಡೋರು ಮಾಡತ್ತಂದೇವ್ರಿ ನಾವು.
ಹ್ಞೂ ಹ್ಞೂ
ಹ್ಞೂ, ಇಲ್ಲ ರೀ, ಚಲೋ ಅದ ರೀ.
ಓಕೆ ಓಕೆ ಸರ್.
ಮಾಡೋದ್ರ ಸೈಜ್ ಇಟ್ಟು ಬಕ್ಕಳ ಮಾಡಲಕ್ಕ ಅಗಲ್ ಮಾಡಲಕ್ಕ ಇದೊಂದು ನಿಮ್ಮದು ಏನಾದಲ್ಲ ಇದು ಪ್ರಾಡಕ್ಟ್ ಬಳಸಿದ್ರೆ ನಮಗೆ ಒಳ್ಳೇದಂತ ನಮ್ಮ ಲೆಕ್ಕ ರೀ.
ಹ್ಞೂ ಓಕೆ ಸರ್, ನಮಸ್ಕಾರ ಸರ್.
ನಮಸ್ಕಾರ ಸರ್.